ನಮಸ್ಕಾರ. ಯೋಗ ಮತ್ತು ಯೋಗ್ಯತೆಯ ಬಗ್ಗೆ ನಾವು ವಿಚಾರ ಮಾಡಿದಾಗ ಹಲವರಿಗೆ ಅನುಭವಿಸುವ ಯೋಗ ಇರ್ತದ, ಆದ್ರೂ ಯೋಗ್ಯತೆ ಇರೋಲ್ಲ. ಇನ್ನು ಕೆಲವರಿಗೆ ಯೋಗ್ಯತೆ ಅಂತದ, ಅನುಭವಿಸುವ ಒಂದು ಯೋಗ ಅವರಿಗೆ ಇರೋದಿಲ್ಲ. ಎಲ್ಲ ಅರ್ಹತೆಗಳು ಅವರಲ್ಲಿ ಇರ್ತಾವ, ಆದ್ರೆ ಆ ಅರ್ಹತೆಗಳಿಗೆ ತಕ್ಕಂತೆ ಸ್ಥಾನಮಾನಗಳು, ಗೌರವಗಳು ಏನ್ ಸಿಗ್ಬೇಕಾಗಿತ್ತು ಅದು ಅವರಿಗೆ ಸಿಗೋದೇ ಇಲ್ಲ. ಇನ್ನು ಕೆಲವೊಬ್ರು ಇರ್ತಾರೆ, ಅವ್ರ ಯಾವ ಅರ್ಹತೆನೂ ಇರೋದಿಲ್ಲ, ಆದ್ರೆ ಅವ್ರಿಗೆ ಎಲ್ಲ ಸ್ಥಾನಮಾನ ಸಿಕ್ಬಿಟ್ಟಿರ್ತಾವ, ಎಲ್ಲ ಅನುಭವಿಸುವಂತಹ ಒಂದು ಯೋಗ ಅವ್ರಿಗೆ ಸಿಕ್ಕಿರ್ತದೆ. ಅದೆಷ್ಟೋ ವಿಚಾರಗಳು ಇರ್ಬೋದು. ಇಲ್ಲಿ ಯೋಗ ಮತ್ತು ಯೋಗ್ಯತೆಯ ಬಗ್ಗೆ ನಾವು ವಿಚಾರ ಮಾಡಿದಾಗ ಬಹಳಷ್ಟು ವಿಚಾರಗಳು ಬರ್ತವೆ. ಒಂದು ಸಣ್ಣ ಊಟದಿಂದ ಹಿಡಿದುಕೊಂಡು ದೊಡ್ಡ ಅಧಿಕಾರದವರೆಗೆ ನಾವು ವಿಚಾರ ಮಾಡಿದಾಗ ಎಲ್ಲ ವಿಚಾರಗಳಲ್ಲಿ ಕೂಡ ಬಹಳಷ್ಟು ಜನರು ಯೋಗ್ಯತೆ ಇದ್ರೂ ಕೂಡ ಅನುಭವಿಸುವ ಯೋಗದಿಂದ ವಂಚಿತರಾಗಿರ್ತಾರೆ. ಇನ್ನು ಕೆಲವೊಬ್ರು ಯೋಗನ ಇರ್ತದ, ಅನುಭವಿಸುವ ಯೋಗ ಇರ್ತದ, ಆದ್ರೆ ಅವರಲ್ಲಿ ಯೋಗ್ಯತೆ ಇರೋದಿಲ್ಲ. ಅದಕ್ಕೆ ಅನರ್ಹರಾಗಿರ್ತಾರ. ಆದ್ರೂ ಅವರು ಅದನ್ನ ಸ್ವೀಕರಿಸಿ ಅನುಭವಿಸ್ತಿರ್ತಾರ, ಸಿಕ್ಕಿರ್ತದ ಅವ್ರಿಗೆ, ದೊರಕಿರ್ತು. ಯಾಕೆ ಹಿಂಗಾಕಾಗ್ತದ, ಇದಕ್ಕೆ ಏನು ಕಾರಣ ಅಂತ ವಿಚಾರ ಮಾಡಿದಾಗ ಯೋಗ ಮತ್ತು ಯೋಗ್ಯತೆಯ ಮಧ್ಯದಲ್ಲಿ ಒಂದು ತಕ್ಕಡಿಯ, ಆ ತಕ್ಕಡಿ ಯಾವಾಗೂ ಒಂದು ಸಮಾನತೆ ಕಾಪಾಡ್ಕೊಂತದ, ಒಂದು ಬ್ಯಾಲೆನ್ಸ್ ಕಾಪಾಡ್ಕೊಂತ ಹೋಗೋದು. ಅಲ್ಲಿ ಇವತ್ತು ಸಮತೋಲನ ಬೇಕಾಗ್ತದ. ಅಲ್ಲಿ ಆ ತಕ್ಕಡಿಯ ವಿಶೇಷತೆ ಇರುವುದರಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದರಲ್ಲಿ ಅದಕ್ಕದ ಬೆಲೆ ಅದ. ನಮ್ಮ ಬದುಕಿನಲ್ಲಿ ಕೂಡ ಸಮತೋಲನ ನಾವು ಕಾಯ್ದುಕೊಳ್ಬೇಕು ಅಂತಂದ್ರೆ ಯೋಗ ಮತ್ತು ಯೋಗ್ಯತೆ ಮುಖ್ಯ ಆಗ್ತದೆ. ಒಂದ್ ಕಡೆ ಯೋಗ ಇರ್ತದ, ಇನ್ನೊಂದ್ ಕಡೆ ಯೋಗ್ಯತೆ ಇರ್ತದೆ. ತಕ್ಕಡಿ ಎರಡು ತಟ್ಟೆಗಳು, ಒಂದು ತಟ್ಟೆಯಲ್ಲಿ ಯೋಗ, ಇನ್ನೊಂದು ತಟ್ಟೆಯಲ್ಲಿ ಯೋಗ್ಯತೆ ಇರ್ತದೆ. ಅದು ಎರಡು ಸಮತೋಲನವನ್ನು ಕಾಯ್ದುಕೊಳ್ಬೇಕಾಗ್ತತ್ತು.
ಇಲ್ಲಿ ನಾವು ಸರಿನೋ ತಪ್ಪು ಅದನ್ನ ನಂಬಬೇಕಾಗ್ತದೆ, ಸತ್ಯನೂ ಅನ್ನಿಸ್ತು. ಕೆಲವೊಬ್ಬರಿಗೆ ಯೋಗ ಇರೋದಿಲ್ಲ, ಯೋಗ್ಯತೆ ಇರ್ತದ. ಕೆಲವೊಬ್ಬರಿಗೆ ಯೋಗ ಇರ್ತದ, ಯೋಗ್ಯತೆ ಇರುವುದಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ಪೂರ್ವ ಜನ್ಮದ ಕರ್ಮಗಳು ಅನ್ನೋದು ಕೂಡ ಒಂದು ಸಿದ್ಧಾಂತ ಬರ್ತದೆ. ಆ ಎರಡೂ ತಟ್ಟೆಗಳು ಸಮತೋಲನ ಕಾಯ್ದುಕೊಳ್ಳಲಿಕ್ಕೆ ಅಂದ್ರೆ ಇಲ್ಲಿ ಯೋಗ್ಯತೆ ಹೆಚ್ಚಾದ್ರ ಯೋಗ ಕಡಿಮೆ ಆಗ್ತದ. ಇಲ್ಲಿ ಯೋಗ ಹೆಚ್ಚಾಯ್ತು, ಯೋಗ್ಯತೆ ಕಡಿಮೆ ಆಗ್ತದೆ. ಯೋಗ ಮತ್ತು ಯೋಗ್ಯತೆ ಎರಡೂ ಸಮತೋಲನವಾದಾಗ ಮಾತ್ರ ಅದು ಸಮತೂಕದ ಜೀವನ ಆಗ್ತದೆ. ಹಂಗೆ ಇರೋದು ಅಪರೂಪ ಈ ಪ್ರಪಂಚದಲ್ಲಿ. ಬಹಳಷ್ಟು ಜನರನ್ನು ನಾವು ನೋಡ್ತೀವಿ, ನಮ್ಗೆ ಅನ್ನಿಸ್ತದ ಅವ್ರಿಗೆ ಯಾವ ಯೋಗ್ಯತೆನೇ ಇಲ್ಲ, ಆದ್ರೂ ಎಲ್ಲ ಅಧಿಕಾರಗಳು ಸಿಕ್ಕದ, ಉತ್ತಮ ಕುಟುಂಬ ಸಿಕ್ಕದ, ಉತ್ತಮ ತಂದೆ ತಾಯಿಗಳು ಸಿಕ್ಕಾರ, ಉತ್ತಮ ಶಾಲಾ ಕಾಲೇಜುಗಳು ಸಿಕ್ಕಿರ್ಬೋದು ಅಭ್ಯಾಸ ಮಾಡ್ಲಿಕ್ಕೆ, ಉತ್ತಮ ಜೀವನ ಸಿಕ್ಕದ, ಉತ್ತಮ ಅಧಿಕಾರಗಳು ಸಿಕ್ಕವ, ಹಿಂಗೆಲ್ಲ ನಾವು ವಿಚಾರ ಮಾಡಕ್ ಶುರು ಮಾಡ್ತೀವಿ. ಅದಕ್ಕೆ ಕಾರಣ ಅವ್ರ ಹಿಂದಿನ ಜನ್ಮದ ಒಂದು ಯೋಗ್ಯತೆ ಇರ್ತದೆ. ಅದಕ್ಕೆ ಈಗ ಯೋಗ ಕೂಡಿ ಬಂದತ್ತು. ಆ ಜನ್ಮದಲ್ಲಿ ಯೋಗ್ಯತೆ ಗಳಿಸಿರ್ತಾರ, ಅಲ್ಲಿ ಅನುಭವಿಸೋಕ್ಕಾಗಿರೋದಿಲ್ಲ. ಈ ಜನ್ಮದಲ್ಲಿ ಬಂದಿರ್ತಾರ, ಈ ಜನ್ಮದಲ್ಲಿ ಅವರು ಅದನ್ನ ಅನುಭವಿಸ್ತಿರ್ತಾರ. ಇಲ್ಲಿ ಯೋಗ್ಯತೆ ಗಳಿಸಿ ಅನುಭವಿಸಿದ್ರೆ ಅವ್ರ ಮುಂದಿನ ಜೀವನದಲ್ಲಿ ಕೂಡ ಉತ್ತಮ ಜೀವನ ಇರ್ತದೆ. ಇಲ್ಲಿ ಬರೀ ಅನುಭವಿಸಿದ್ರು ಯೋಗ್ಯತೆ ಗಳಿಸಲಿಲ್ಲ ಅಂತಂದ್ರೆ ಮುಂದಿನ ಜೀವನದಲ್ಲಿ ಅವ್ರು ಕನಿಷ್ಠರಾಗ್ತಾರ. ಇದು ಮಾತ್ರ ಸತ್ಯ. ಈ ಯೋಗ ಮತ್ತು ಯೋಗ್ಯತೆ ಅನ್ನೋದು ಇನ್ನೊಂದು ಮುಗ್ಗಲು ನೋಡಿದಾಗ ಎಲ್ಲ ಅರ್ಹತೆಗಳಿರ್ತಾವ, ಎಲ್ಲ ದುಡಿಮೆ ಇರ್ತದ, ಎಲ್ಲ ಪರಿಶ್ರಮ ಇರ್ತದ, ಆದ್ರೆ ಅನುಭವಿಸುವ ಯೋಗನೇ ಅವ್ರಿಗೆ ಇರುವುದಿಲ್ಲ. ಯಾಕಂದ್ರೆ ಅವ್ರು ಈ ಜನ್ಮದಲ್ಲಿ ಗಳಿಸ್ತಾರಷ್ಟೇ, ಅನುಭವಿಸಕ್ಕಾಗುತ್ತೆ. ಅಧಿಕಾರಕ್ಕಾಗಿ ಅವರು ಅರ್ಹರಿರ್ತಾರ, ಆದ್ರೆ ಅಧಿಕಾರ ಚಲಾಯಿಸುವ ಯೋಗ ಅವರಲ್ಲಿ ಇರೋದಿಲ್ಲ. ಉತ್ತಮ ಕುಟುಂಬ ಪಡೆಯುವುದಕ್ಕಾಗಿ ಉತ್ತಮ ವ್ಯಕ್ತಿತ್ವ ಅವ್ರದ್ದಾಗಿರ್ತದ, ಆ ಯೋಗ್ಯತೆ ಅವರಲ್ಲಿ ಇರ್ತದ, ಆದ್ರೆ ಉತ್ತಮ ಕುಟುಂಬ ಅವ್ರಿಗೆ ಸಿಕ್ಕಿರೋದಿಲ್ಲ.
ಅದಕ್ಕೆ ಅದು ಅರ್ಹದ ತರ ಆದ್ರೆ ಅದು ಅವ್ರಿಗೆ ಸಿಗುತ್ತಿರಲ್ಲ. ಕಾರಣ ಹಿಂದಿನ ಜನ್ಮದಲ್ಲಿ ಅವರು ಬರೇ ಅನುಭವಿಸಿರ್ತಾರೆ ಯೋಗದಿಂದ. ಹಿಂಗಾಗಿ ಈ ಜನ್ಮದಲ್ಲಿ ಅವ್ರ ಯೋಗ್ಯತೆ ಗಳಿಸ್ತಿರ್ತಾರಷ್ಟೇ. ಆ ರೀತಿಯಾದ ಒಂದು ವ್ಯವಸ್ಥೆಯಲ್ಲಿ ಆಗ್ತಾ ಇರ್ತದೆ. ಸಮತೋಲನದ ತಕ್ಕಡಿ ತನ್ನ ಸಮತೋಲನವನ್ನ ಕಾಯ್ಕೊಳ್ತಾ ಇರ್ತದೆ ಯೋಗ ಮತ್ತು ಯೋಗ್ಯತೆಯ ಮಧ್ಯದಲ್ಲಿ. ಆ ಯೋಗ ಮತ್ತು ಯೋಗ್ಯತೆಯನ್ನ ನಾನು ಈ ಬೇರೆಯವ್ರನ್ನ ನೋಡಿ ಅಸೂಯೆ ಪಡೋದು ಬೇಕಾಗಿಲ್ಲ. ನಮ್ಮ ಜೀವನದಲ್ಲಿ ಎಷ್ಟು ಯೋಗ ಅದ ಅಷ್ಟನ್ನ ನಾವು ಅನುಭವಿಸೋಣ. ಯೋಗ್ಯತೆ ಮಾತ್ರ ಗಳಿಸಕ್ ಪ್ರತಿ ಕ್ಷಣನೂ ನಾವು ಪ್ರಯತ್ನಿಸಲೇಬೇಕು. ಯಾಕಂದ್ರೆ ಎಷ್ಟು ಯೋಗ್ಯತೆ ಗಳಿಸ್ತೀವಿ ಅಷ್ಟು ಅನುಭವಿಸೋ ಯೋಗ ನಮ್ದ. ಅದು ಈ ಜನ್ಮಕ್ಕಿಲ್ಲ ಅಂದ್ರೂ ಮುಂದಿನ ಜನ್ಮಕ್ಕರೆ ಶತಸಿದ್ಧ. ಅದಕ್ಕೆ ಯೋಗ್ಯತೆಗೊಂದು ಗೌರವ ಇದೆ, ಯೋಗ್ಯತೆ ಸ್ಥಾನಮಾನ ತಂದು ಕೊಡ್ತದೆ. ಯೋಗ್ಯತೆಗೊಂದು ಬೆಲೆ, ಅದೆಂದೂ ವ್ಯರ್ಥ ಆಗೋದಿಲ್ಲ. ಅದಕ್ಕಾಗಿ ಯೋಗ್ಯತೆಯನ್ನು ನಾವು ಗಳಿಸುವತ್ತ ನಮ್ಮ ಚಿತ್ತ ಇರಬೇಕೇ ಹೊರತು ಯೋಗದಿಂದ ಅನುಭವಿಸೋದು ಅದು ತಾನೇ ಬರ್ತದ. ಯೋಗ ತಾನೇ ಕೂಡಿ ಬರ್ತದ. ನಮ್ಮ ಯೋಗ್ಯತೆ ನಮ್ಮಲ್ಲಿತ್ತಂದ್ರ ಯೋಗನು ಕೂಡ ನಮ್ಮ ಬೆನ್ನತ್ತಿ ಬರ್ತತಿ ಈ ಜನ್ಮದಲ್ಲಿ. ಅದಕ್ಕೆ ಯೋಗ್ಯತೆ ಗಳಿಸುವತ್ತ ನಾವು ನಮ್ಮ ಗಮನ ಇರಬೇಕು. ಧನ್ಯವಾದಗಳು.